ಚಳಿಗಾಲದ ಅಧಿವೇಶನ ಮುಕ್ತಾಯ ಆಗಿದೆ. ಚಳಿಗಾಲದ ಅಧಿವೇಶನದಲ್ಲಿ ಸರ್ಕಾರವನ್ನ ಕಟ್ಟಿ ಹಾಕೋಕೆ ಬಿಜೆಪಿ ಹಾಗೇನೆ ದಳ ಸಂಪೂರ್ಣವಾಗಿ ಫೇಲ್ಯೂರ್ ಆಯ್ತಾ ಎನ್ನುವಂಥ ದೊಡ್ಡ ಮಟ್ಟದ ಪ್ರಶ್ನೆ ಕೂಡ ಇಲ್ಲಿ ಹುಟ್ಟಿಕೊಳ್ತಾ ಇದೆ. ವಿಪಕ್ಷ ಬಿಜೆಪಿಯಲ್ಲೇ ಅಲ್ಲೋಲ ಕಲ್ಲೋಲ ಬಹಿರಂಗ ಆಗಿದೆ. ಸರ್ಕಾರ ಕಟ್ಟಿ ಹಾಕುವಲ್ಲಿ ಕಮಲ ದಳ ನಾಯಕರು ವಿಫಲರಾಗಿದ್ದಾರಾ? ಹಾಗಾದ್ರೆ ಹಲವಾರು ಘೋಷಣೆ ಮೂಲಕ ಸದನದಲ್ಲಿ ಸಿದ್ದರಾಮಯ್ಯ ಗೆದ್ದಿದ್ದಾರೆ. ಅಧಿವೇಶನದಲ್ಲಿ ಉತ್ತರ ಕುಮಾರರಾಗಿದ್ದಾರೆ ಆರ್ ಅಶೋಕ್ ಅವರು, ಹಾಗೆಯೇ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಅವರು. ಹಲವಾರು ಘೋಷಣೆ ಮೂಲಕ ಬಿಜೆಪಿ ಜೆಡಿಎಸ್ಗೆ ಸಿದ್ದು ಟಕ್ಕರ್ ಕೊಟ್ಟಿದ್ದಾರೆ. ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸುವಲ್ಲಿ ಇಲ್ಲಿ ವಿಪಕ್ಷಗಳು ಒಂದ್ ಕಡೆಯಲ್ಲಿ ಫೇಲ್ ಆಯ್ತಾ, ಸಂಪೂರ್ಣವಾಗಿ ವೈಫಲ್ಯವನ್ನ ಹೊಂದಿದ್ವಾ ಎನ್ನುವಂಥ ದೊಡ್ಡ ಮಟ್ಟದ ಪ್ರಶ್ನೆಗಳು ಕೂಡ ಹುಟ್ಟಿಕೊಳ್ತಾ ಇದೆ. ಸರ್ಕಾರದ ಲೋಪದೋಷ ಎತ್ತಿ ಹಿಡಿಯೋ ಬದಲು ತಮ್ಮ ಪಕ್ಷ ನಾಯಕತ್ವ, ಆಂತರಿಕ ಗೊಂದಲ, ಹೊಂದಾಣಿಕೆ ಕೊರತೆ, ಪ್ರಬುದ್ಧತೆ ಪ್ರದರ್ಶನದಲ್ಲಿ ಎಡವಿದೆ ಬಿಜೆಪಿ ಎನ್ನುವಂಥದ್ದು ಸ್ಪಷ್ಟ. ಯಾಕಂತೇಳಿದ್ರೆ ಪಕ್ಷದಲ್ಲಿ ಒಂದಷ್ಟು ಭಿನ್ನಮತ ಸ್ಫೋಟಗೊಂಡು ಕೆಲವೊಂದಿಷ್ಟು ನಾಯಕರು ಬಹಿರಂಗವಾಗಿ ಪಕ್ಷದ ಬಗ್ಗೆ ಹೇಳಿಕೆಯನ್ನ ನೀಡ್ತಾ ಇದ್ರು. ಅಷ್ಟೇ ಅಲ್ಲದೆ ಕಾಂಗ್ರೆಸ್ನ ಸಿ ಎಲ್ ಪಿ ಸಭೆ ಆಗ್ತಾ ಇದ್ದಂಥ ಸಂದರ್ಭದಲ್ಲಿ ಏನು ಬಿಜೆಪಿಯ ಶಾಸಕರು ಹೋಗಿ ಅಲ್ಲೋಗಿ ಊಟ ಮಾಡ್ಕೊಂಡು ಬರ್ತಾ ಇದ್ರು. ಈ ರೀತಿಯಾಗಿ ಒಂದಷ್ಟು ಅಸಮಾಧಾನಗಳು ಬಹಿರಂಗಗೊಂಡಿತ್ತು. ಅಧಿವೇಶನಕ್ಕೂ ಮುನ್ನ ಸರ್ಕಾರಕ್ಕೆ ಚಾಟಿ ಏಟು ಕೊಡ್ತೇವೆ ಅಂತೇಳಿ ದೊಡ್ಡ ದೊಡ್ಡ ಮಾತನ್ನ ವಿಪಕ್ಷ ಬಿಜೆಪಿಯವರು ಹೇಳಿದ್ರು. ಆದ್ರೆ ಕೊಟ್ರಾ ಎನ್ನುವಂಥ ಪ್ರಶ್ನೆ ಇದೆ. ಚಳಿ ಜ್ವರ ಬಿಡಿಸ್ತೇವೆ ಈ ರೀತಿ ಎಲ್ಲ ಇವರು ಅಶೋಕ್ ಅವರು ಹೇಳಿದ್ರು. ಸದನದಲ್ಲಿ ಕಮಲದಳ ಜಂಟಿ ಹೋರಾಟದ ಘೋಷಣೆಗಳು ಟುಸ್ ಆಗಿದ್ದು ಏಕೆ ಎನ್ನುವಂಥ ದೊಡ್ಡ ಮಟ್ಟದ ಪ್ರಶ್ನೆ ಇದೆ. ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಅವರು ಹಾಗೇನೆ ಆರ್ ಅಶೋಕ್ ಅವರ ಹೋರಾಟ ನಡಿಲಿಲ್ವಾ, ಇವರ ಪ್ಲಾನ್ಗಳು ವರ್ಕೌಟ್ ಆಗಲಿಲ್ಲ ಎನ್ನುವಂಥದ್ದು ಸ್ಪಷ್ಟ. ವರ್ಗಾವಣೆ ದಂಧೆ, ಗ್ಯಾರಂಟಿ ಗೊಂದಲ, ಯತೀಂದ್ರ ಪ್ರಕರಣ, ಚಲುವರಾಯಸ್ವಾಮಿ ಕೆರೆ ಒತ್ತುವರಿ ಪ್ರಕರಣ, ಬರ ಪರಿಹಾರದ ವಿಚಾರದ ಬಗ್ಗೆ ಪ್ರಸ್ತಾಪ ಮಾಡುವಲ್ಲಿ ವಿಪಕ್ಷಗಳು ವಿಫಲ ಆಯ್ತಾ, ಸರಿಯಾಗಿ ಈ ವಿಚಾರಗಳನ್ನು ಪ್ರಸ್ತಾಪ ಮಾಡಲಿಲ್ವಾ? ಹಾಗೇನೆ ಸರ್ಕಾರದ ವಿರುದ್ಧ ಹೋರಾಟ ಮಾಡೋ ಬದಲು ಸ್ವಪಕ್ಷದ ಗೊಂದಲ ಬಗೆಹರಿಸೋದೇ ಇವರಿಗೆ ಸಾಹಸ ಆಗಿತ್ತು ಒಂದು ಕಡೆಯಲ್ಲಿ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಚಪ್ಪ, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಾಚಪ್ಪ, ಅಧಿವೇಶನ ಮುಗೀತು, ಕಲಾಪ ಆಯಿತು, ಎಲ್ಲವೂ ಆಯಿತು. ಈಗ ಹುಟ್ಟಿಕೊಳ್ತಾ ಇರುವಂತ ಒಂದು ಪ್ರಶ್ನೆ ಅಂತ ಹೇಳಿದ್ರೆ, ಸರ್ಕಾರವನ್ನ ಕಟ್ಟಿ ಹಾಕುವಲ್ಲಿ ಇಲ್ಲಿ ಬಿಜೆಪಿ ಆಗಿರ್ಬೋದು, ಜೆ ಡಿ ಎಸ್ ಆಗಿರ್ಬೋದು, ಎಲ್ಲೋ ಒಂದ್ ಕಡೆಯಲ್ಲಿ ಫೇಲ್ಯೂರ್ ಆಯ್ತಾ ಎನ್ನುವಂಥದ್ದಾಗಿ ಸಾಮಾನ್ಯವಾಗಿ ಈ ಪ್ರಶ್ನೆ ಹುಟ್ಟಿಕೊಳ್ಳೋಕೆ ಕಾರಣ ಏನ್ ರಾಚಪ್ಪ?
ಸಂಪತ್, ಪ್ರಶ್ನೆ ಉಟ್ಕೊಳ್ಳಿಕ್ಕೆ ಪ್ರಮುಖ ಕಾರಣ ಅಂತಂದ್ರೆ ಏನು, ರಾಜ್ಯ ಸರ್ಕಾರದ ವೈಫಲ್ಯಗಳನ್ನ ಆ, ಈ ಒಂದು ವಿಪಕ್ಷಗಳು ಎತ್ತಿ ಹಿಡಿಯುವ ಮೂಲಕ ಆ ಮೂಲಕ ಜನರಿಗೆ ಅದರ ಲಾಭವನ್ನ ಮುಟ್ಟಿಸುವಂತ ಪ್ರಕ್ರಿಯೆ ಆಗು ಆಗುವಂತ ವಿಚಾರ. ಅಧಿವೇಶನ ಆರಂಭಕ್ಕೂ ಮುಂಚೆನೆ ಆರ್ ಅಶೋಕ್ ಇರ್ಬೋದು ಮತ್ತು ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿಗಳು ಸ್ವಾಮಿ ಅವರು ಹಲವಾರು ಸಂದರ್ಭದಲ್ಲಿ ಸಭೆಗಳನ್ನು ಮಾಡುವ ಮೂಲಕ ಆ, ಏನು ಬೆಳಗಾವಿ ಅಧಿವೇಶನದಲ್ಲಿ ಬಿ ಕಾಂಗ್ರೆಸ್ ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ತೇವೆ, ಆ ಮೂಲಕ ಜನಪರ ಸಮಸ್ಯೆಗಳಿಗೆ, ಜನರ ಸಮಸ್ಯೆಗಳಿಗೆ ನಾವು ಧ್ವನಿಯಾಗ್ತೇವೆ ಅಂತ ದೊಡ್ಡ ಮಟ್ಟದಲ್ಲಿ ಹೇಳಿಕೆಯನ್ನು ಕೊಟ್ಟು ಜನರಲ್ಲಿ ಭರವಸೆಯನ್ನು ಮೂಡಿಸುವಂತ ಒಂದು ಕೆಲಸವನ್ನ ಮಾಡುದು. ಮತ್ತು ಅದೇ ರೀತಿ ರಾಜ್ಯದಲ್ಲಿ ಏನು ಬರ ಏನಿತ್ತು ಆ ಒಂದು ಹಿನ್ನೆಲೆಯಲ್ಲಿ ವಿಪಕ್ಷಗಳ ಮಾತಿಗೆ ಜನರು ಸಹ ಎಲ್ಲ ಹೌದು ರಾಜ್ಯ ಸರ್ಕಾರಕ್ಕೆ ಚಾಟಿ ಭೇಟಿಯನ್ನು ಬೀಸುತ್ತಾರೆ, ಆ, ರೈತರ ಸಾಲ ಮನ್ನಾ ಆಗ್ಬೋದು, ರೈತರಿಗೆ ಪರಿಹಾರ ಸಿಗುವ ಸಿಗುವಂತದ್ದು, ವಿದ್ಯಾರ್ಥಿಗಳಿಗೆ ಬೇರೆ ಬೇರೆ ಯೋಜನೆಗಳಿರ್ಬೋದು, ಅಥವಾ ನಿರುದ್ಯೋಗ ಸಮಸ್ಯೆಗೆ ಸರ್ಕಾರ ಉದ್ಯೋಗ ಭರ್ತಿಗೆ ಅಥವಾ ಏನು ಉದ್ಯೋಗ ಖಾಲಿ ಹುದ್ದೆಗಳ ಭರ್ತಿ ಸಂಬಂಧಪಟ್ಟಂತೆ ಆದೇಶವನ್ನು ಹೊರಡಿಸಬಹುದು. ಈ ರೀತಿ ಮತ್ತೆ ವಿವಿಧ ನೀರಾವರಿ ಯೋಜನೆಗಳಿಗೆ ಸರ್ಕಾರ ಯಾವ್ದಾದ್ರು ಒಂದು ರೂಪದಲ್ಲಿ ಹಣವನ್ನ ಘೋಷಣೆ ಮಾಡಬಹುದು ಅನ್ನೋ ರೀತಿ ನಿರೀಕ್ಷೆಗಳ ಹುಟ್ಕೊಳ್ಳುವಂಥದ್ದು ಬಹುತೇಕ ಸಹಜ. ಆದ್ರೆ ಸಿದ್ದರಾಮಯ್ಯ ಕೊನೆ ಹಂತದಲ್ಲಿ ಮಾಡುವಂತ ಒಂದೇ ಒಂದು ಘೋಷಣೆ ಅಂದ್ರೆ ಪ್ರಮುಖವಾಗಿ ಬಡ್ಡಿ ಮನ್ನಾ ಮಾಡಿದ್ದಾರೆ. ಇದರಲ್ಲಿ ಬಡ್ಡಿ ಮನ್ನಾ ಮಾಡೋದು ದೊಡ್ಡ ಅಂತ ಮಹತ್ವದೇನಿಲ್ಲ, ಕೇವಲ ಒಂದು ಐದು ನೂರಿಂದ ಆರ್ನೂರು ಕೋಟಿ ವ್ಯತ್ಯಾಸ ಆಗಬಹುದು. ಹೀಗಾಗಿ ಅದನ್ನು ಹೊರತುಪಡಿಸಿ ಅಲ್ಲಲ್ಲಿ ಬೆಳಗಾವಿನಲ್ಲಿ ಕ್ಲಸ್ಟರ್ ಮಾಡ್ತೀವಿ ಅಂತ ಅನ್ನೋದು, ಬಿಜಾಪುರದಲ್ಲಿ ಕ್ಲಸ್ಟರ್ ಮಾಡ್ತೀವಿ ಅಂತ ಅನ್ನೋದು, ಅದನ್ನು ಹೊರತುಪಡಿಸಿ ಮತ್ತೆ ಯಾವ್ದು ಅದು ಯೋಜನೆಗಳನ್ನ ಜಾರಿ ಘೋಷಣೆ ಮಾಡಿದ್ದಾರೆ. ಅದು ಜಾರಿ ಮಾಡಿ ಅದು ಇಂಪ್ಲಿಮೆಂಟೇಷನ್ ಮಾಡಿ ಜನರಿಗೆ ಸಿಗಬೇಕಾದ್ರೆ ಕನಿಷ್ಠ ಒಂದು ಐದಾರು ಹತ್ತು ವರ್ಷಗಳು ಬೇಕು. ಯಾಕಂದ್ರೆ ಆ ತಕ್ಷಣಕ್ಕೆ ಯೋಜನೆಗಳನ್ನ ಜಾರಿ ಮಾಡ್ಲಿಕ್ಕೆ ಸರ್ಕಾರ ಬಳಿ ಅನುದಾನ ಬೇಕು, ಅದಕ್ಕೆ ಪ್ಲಾನ್ ಆಫ್ ಆಕ್ಷನ್ ಬೇಕಾಗತ್ತೆ, ಅದನ್ನ ತೆಗೆದುಕೊಂಡು ಸರ್ಕಾರ ಡಿ ಪಿ ಆರ್ ಮಾಡ್ಬೇಕಾಗತ್ತೆ. ಡಿ ಪಿ ಆರ್ ಮಾಡಿದ ನಂತರ ಇವೆಲ್ಲ ಎಕ್ಸಿಕ್ಯೂಷನ್ ಅಥವಾ ಏನು ಜಾರಿಗೊಳಿಸಕ್ಕೆ ಒಂದಷ್ಟು ಸಮಯಾವಕಾಶ ಬೇಕಾಗತ್ತೆ. ಹೀಗಾಗಿ these are the long term plan C M ಹೇಳಿರುವಂತದ್ದು ಒಂದಷ್ಟು ಲಾಂಗ್ ಟರ್ಮ್ ಪ್ಲಾನ್ ಹೇಳೋ ಮೂಲಕ ನಿನ್ನೆ ಅಧಿವೇಶನದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಅವರು ಬಾಯಿ ಮುಚ್ಚುವಂತ ಕೆಲಸವನ್ನು ಮಾಡಿದ್ದಾರೆ. ಹೀಗಾಗಿ ಅದನ್ನು ಹೊರತುಪಡಿಸಿ ಸದನದಲ್ಲಿ ಬೆಳಗಾವಿ ಅಧಿವೇಶನದಲ್ಲಿ ಬಿಜೆಪಿ ವಿಪಕ್ಷ ಮತ್ತು ಜೆಡಿಎಸ್ ನವರು ಏನೂ ಸಾಧಿಸಲಿಲ್ಲ ಮತ್ತು ಸರ್ಕಾರ ವಿರುದ್ಧ ಅಂತ ಮಹತ್ವದ ವಿಷಯಗಳನ್ನು ಚರ್ಚೆಗೆ ಕೈಗೆತ್ತಿಕೊಂಡು ಡಿ ಕೆ ಶಿವಕುಮಾರ್ ರಾಜಕೀಯ ಕೊಡ ರಾಜೀನಾಮೆ ಕೊಡಬೇಕು, ಜಮೀರ್ ಅಹಮದ್ ಅವರು ರಾಜೀನಾಮೆ ಕೊಡುವ ಹಾಗೆ ಮಾಡ್ತೇವೆ ಅಂತ ದೊಡ್ಡ ದೊಡ್ಡ ಮಟ್ಟಿಗೆ ಬೊಂಬಡ ಬಾರಿಸ್ತಾರೆ. ನಮ್ ಹಳ್ಳಿ ಕಡೆ ಈ ಒಂದು ಮಾತನ್ನ ಹೇಳ್ತಾರೆ ಅಥವಾ ರಾಜಕಾರಣಿಗಳು ಈ ಪದವನ್ನ ಬಳಸ್ತಾರೆ, ಬೊಂಬಡ ಬಾರಿಸೋದು ಅಂತ ಅಂದ್ರೆ ಆ ಮಟ್ಟ ದೊಡ್ಡ ಮಟ್ಟದಲ್ಲಿ ನಾವು ಸದ್ದು ಮಾಡೋ ಮೂಲಕ ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸ್ತೇವೆ, ಆ ಮೂಲಕ ಜನರ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಡ್ತೇವೆ ಅಂತ ಹೇಳಿಕೆ ಹೇಳಿಕೆ ನೀಡಿದ್ರು. ಅದಕ್ಕೆ ತದ್ವಿರುದ್ಧವಂತ ಬೆಳವಣಿಗೆಗಳು ಬೆಳ ಬೆಳಗಾವಿಯಲ್ಲಿ ಆಯ್ತು. ವಿಶೇಷವಾಗಿ ಬಿಜೆಪಿಯವರು ಹೋರಾಟ ಮಾಡಲಿ ಏನು ಹೋರಾಟವನ್ನ ಮಾಡ್ಬೇಕು, ಯಾಕೆ ಹೋರಾಟ ಮಾಡ್ಬೇಕು, ಮತ್ತು ಸದನದ ಬಾವಿಗಿಳಿಬೇಕಾ, ಪ್ರತಿಭಟನೆ ಮಾಡ್ಬೇಕಾ, ಧರಣಿಯನ್ನ ಮಾಡ್ಬೇಕಾ, ಸದನದ ಸದನದ ಹೊರಗೆ ಏನ್ ಮಾಡ್ಬೇಕು ಅನ್ನೋ ಬಗ್ಗೆನೂ ಸಂಪೂರ್ಣವಾಗಿ ಗೊಂದಲ ಇತ್ತು. ರಾಜ್ಯಾಧ್ಯಕ್ಷರು ಮತ್ತು ವಿಪಕ್ಷ ನಾಯಕರ ನಡುವೆ ಹೊಂದಾಣಿಕೆ ಕೊರತೆ ಇತ್ತು. ರಾಜ್ಯಾಧ್ಯಕ್ಷ ಒಂದು ತೀರ್ಮಾನ ತೆಗೆದುಕೊಂಡು ವಿಪಕ್ಷ ನಾಯಕರು ಒಂದು ತೀರ್ಮಾನ ತೆಗೆದುಕೊಳ್ತಾ ಇದ್ರು. ಇದಕ್ಕೆ ತದ್ವಿರುದ್ಧವಾಗಿ ಯತ್ನಾಳ್ ಒಂದು ರೀತಿ ತೀರ್ಮಾನ ತೆಗೆದುಕೊಳ್ತಾ ಇದ್ರು. ಬೆಂಗಳೂರು ನಗರ ಶಾಸಕರಂತೂ ಸಂಪೂರ್ಣವಾಗಿ ಏನು ಆರ್ ಅಶೋಕ್ ಇರ್ಬೋದು ಮತ್ತೆ ವಿಜೇಂದ್ರನ ಸಂಪೂರ್ಣವಾಗಿ ಅವರು ಅವ್ರು ಕೆರೆ ಕೆರೆ ಮಾಡ್ತಿರಲ್ಲ. ಎಸ್ ಆರ್ ವಿಶ್ವನಾಥ್ ಅವರು ತಮ್ಮದೇ ಆದ ಧಾಟಿಯಲ್ಲಿ ಇದ್ರು. ಅದೇ ರೀತಿ ಕೋಸ್ಟಲ್ ಬೆಲ್ಟ್ನ ಕರಾವಳಿ ಶಾಸಕರು ತಮ್ಮದೇ ಆದಂತ ಒಂದು ರೀತಿ ನೀತಿಗಳನ್ನ ಅನುಸರಿಸಿದ್ರು. ಹೀಗಾಗಿ ವಿಪಕ್ಷವನ್ನ ಕಟ್ಟಿ ಹಾಕ ಏನು ಆಡಳಿತ ಪಕ್ಷವನ್ನ ಕಟ್ಟಿ ಹಾಕ್ಬೇಕಂತ ವಿಪಕ್ಷವೇ ಗೊಂದಲಕ್ಕೆ ಮತ್ತೆ ಗಲಿಬಿಲಿಗೊಳಗಾಗುವ ಮೂಲಕ ಸದನದಲ್ಲಿ ನಗೆಪಾಟಲಿಗೀಡಾಯಿತು. ಇನ್ನು ವಿಚಿತ್ರ ಅಂತಂದ್ರೆ ವಿಧಾನ ಮಂಡಲದ ಸದ ಕಲಾಪಕ್ಕೆ ಹಾಜರಾದ ಕುಮಾರಸ್ವಾಮಿ ಅವರು ಮೂರ್ ಎರಡು ಮೂರು ದಿನ ಸದನಕ್ಕೆ ಹಾಜರಾದ್ರು.
ಬರದ ಮೇಲೆ ಚರ್ಚೆ ಭಾಗವಹಿಸಿ ಕುಮಾರಸ್ವಾಮಿ ಅಂತ ಮಹತ್ವದ ಸಲಹೆ ಸೂಚನೆಗಳನ್ನು ಸರ್ಕಾರಕ್ಕೆ ಕೊಡ್ಲಿಲ್ಲ. ಇನ್ನು ಉಳಿದಂತೆ ಜೆಡಿಎಸ್ ನ ಹತ್ತೊಂಬತ್ತು ಶಾಸಕರೇ ಸುಮಾರು ಹನ್ನೆ ಹತ್ತು ಎಂಟತ್ತು ಶಾಸಕರು ಮಾತ್ರ ಸದನಕ್ಕೆ ಬಂದರು. ಅವರು ಸಹ ಯಾವುದೇ ಚರ್ಚೆಗಳಲ್ಲೂ ಸಹ ಭಾಗವಹಿಸುವಂತ ಆಸಕ್ತಿಯನ್ನು ತೋರಿಸಲಿಲ್ಲ. ಕೇವಲ ಕೊಬ್ಬರಿ ವಿಚಾರ ಸಂಬಂಧಪಟ್ಟಂತೆ ಏನು ಹಾಸನದ ಅರಸೀಕೆರೆ ಶಾಸಕ ಶಿವಲಿಂಗೇಗೌಡ ರೈಸ್ ಮಾಡುವಂತ ಇಶ್ಯೂಗೆ ಎಚ್ ಡಿ ರೇವಣ್ಣ ಸೇರಿದಂತೆ ಚನ್ನರಾಯಪಟ್ಟಣ ಶಾಸಕ ಬೇ ಬಾಲಕೃಷ್ಣ ಸೇರಿದಂತೆ ಬೇರೆ ಯಾರು ಸಹ ಈ ವಿಷಯದಲ್ಲಿ ಚರ್ಚೆಗೆ ಭಾಗವಹಿಸಿಲ್ಲ. ಹೀಗಾಗಿ ಬಿಜೆಪಿ ಮತ್ತು ಜೆಡಿಎಸ್ ಎರಡೂ ಪಕ್ಷಗಳು ಸಂಘಟನಾತ್ಮಕವಾಗಿ ಸರ್ಕಾರದ ವಿರುದ್ಧ ಮುಗಿಬಿದ್ದು ಸರ್ಕಾರವನ್ನ ಏನು ಚಳಿ ಬಿಡಿಸ್ತೇವೆ, ಜ್ವರ ಬಿಡಿಸ್ತೇವೆ ಅಂತ ಅಶೋಕಿನ ಹೇಳಿಕೆ ಕೊಟ್ಟಿದ್ರು. ಅದು ಸಂಪೂರ್ಣ ತದ್ವಿರುದ್ಧವಾಗಿ ಇವರಿಗೆ ಚಳಿ ಜ್ವರ ಬರುವಂತ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಹೀಗಾಗಿ ಯಾವ್ದಾದ್ರು ಒಂದು ಅಧಿವೇಶನದಲ್ಲಿ ಕಲಾಪದಲ್ಲಿ ಯಾವ ಏಕ ಸರ್ಕಾರಕ್ಕೆ ಸರ್ಕಾರವನ್ನ ಮುಗಿಬೀಳಿಸುವಂತ, ಸರ್ಕಾರವನ್ನ ಕಟ್ಟಿ ಹಾಕ್ಲಿಕ್ಕೆ, ಜನಪರ ಸಮಸ್ಯೆಗಳಿಗೆ ಬೆಳಕು ಚೆಲ್ಲಕ್ಕೆ ಇರುವಂತ ವೇದಿಕೆ ಅದು ಅಧಿವೇಶನ. ಅಂತ ಸಂದರ್ಭದಲ್ಲೂ ಸಹ ಬಿಜೆಪಿ ಮತ್ತು ಜೆಡಿಎಸ್ ನವರು ವೈಫಲ್ಯ ಸಾಧಿಸುವ ಮೂಲಕ ಮತ್ತೊಮ್ಮೆ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರ ಕೈ ಮೇಲುಗೈಯಾಗಿದೆ. ಅಂದ್ರೆ ಆಡಳಿತ ಪಕ್ಷ ಮೇಲುಗೈ ಸಾಧಿಸಿದೆ. ಹಾಗಾಗಿ ಜನಪರ ಸಮಸ್ಯೆಗಳು ಯಥಾವತ್ತಾಗಿ ಮುಂದುವರೆಂತ ಒಂದು ಕೆಲಸವಾಗಿದೆ. ವಿಚಿತ್ರ ಅಂದ್ರೆ ಏನು, ಪಂಚ ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡುವ ಮೂಲಕ ರಾಜ್ಯ ಸರ್ಕಾರ ಅಭಿವೃದ್ಧಿ ಯೋಜನೆಗಳಿಗೆ ಹಣವನ್ನ ಹಣ ಅನುದಾನ ಕೊರತೆ ಎದುರಿಸ್ತಾ ಇದೆ. ಮೊನ್ನೆ ಆರ್ಥಿಕ ಏನು ಸಮೀಕ್ಷೆಯನ್ನ ಮಂಡಿಸಿದ್ರು ಅಥವಾ ಏನು ಇಂಟರ್ಮ್ ರಿಪೋರ್ಟ್ ಅನ್ನ ರಾಜ್ಯ ಸರ್ಕಾರ ಮೊನ್ನೆ ಮಂಡಿಸ್ತು. ಆ ಮಂಡಿಸಿದ್ರಲ್ಲಿ ಆರ್ಥಿಕ ರಾಜ್ಯಕ್ಕೆ ಬರ್ತಂತ ಬಂಡವಾಳದಲ್ಲಿ ಸುಮಾರು ಶೇಕಡ ನಲವತ್ತಾರು ಪರ್ಸೆಂಟ್ ಕೊರತೆ ಆಗಿದೆ ಅಂತ ಅನ್ನೋದು, ಮತ್ತು ಬಂಡವಾಳ ಹೂಡಿಕೆ ಅಂದ್ರೆ ಇನ್ವೆಸ್ಟ್ಮೆಂಟ್ ಇರ್ಬೋದು, ಮತ್ತೆ ಅದೇ ರೀತಿ ಕನ್ಸ್ಟ್ರಕ್ಷನ್ ಏನು ಆರ್ಥಿಕ ಆಸ್ತಿ ಸೃಜನೆ ವಿಷಯದಲ್ಲಿ ಸುಮಾರು ಹದಿನಾರು ಪರ್ಸೆಂಟ್ ಲೆಸ್ ಆಗಿದೆ, ಅಂದ್ರೆ ಕಡಿತ ಆಗಿದೆ, ಬಂಡವಾಳ ಹೂಡಿಕೆ ವೆಚ್ಚ ಕಡಿತ ಆಗಿದೆ ಅಂತ ಅನ್ನೋದನ್ನ ರಿಪೋರ್ಟ್ಗಳಲ್ಲಿ ಮಂಡಿ ರಿಪೋರ್ಟ್ ಅಲ್ಲಿ ಸಾಬೀತಾಗಿದೆ. ಹೀಗಾಗಿ ಒಂದ್ ಕಡೆ ಸರ್ಕಾರದ ಗ್ಯಾರಂಟಿ ಯೋಜನೆಗಳಿಂದ ಅಭಿವೃದ್ಧಿ ಕಾರ್ಯಗಳಿಗೆ ಹಿನ್ನಡೆ ಆದ್ರೂ ಸಹ ಇದನ್ನ ಪ್ರದ ಇದನ್ನ ಅಲ್ಲಿ ತಮ್ಮ ಜಾಣ್ಮೆಯಿಂದ ಉತ್ತಮವಾಗಿ ತಮ್ಮ ಒಂದು ಏನು ಆ ವಾಕ್ ವಾಕ್ ಚಾತುರ್ಯಗಳಿಂದ ಅಥವಾ ಸರ್ಕಾರವನ್ನ ಕಟ್ಟಿ ಹಾಕ್ಬೇಕಂತ ಆರ್ ಅಶೋಕ್ ಅವರು ವೈಫಲ್ಯ ಸಾಧಿಸಿದ್ರು. ಯಾಕಂದ್ರೆ ಆರ್ ಅಶೋಕಕ್ಕೆ ಅಂತ ಆರ್ಥಿಕ ಜ್ಞಾನವೂ ಇಲ್ಲ ಮತ್ತು ಅದ್ರ ಬಗ್ಗೆ ಅಷ್ಟೊಂದು ಮಾಹಿತಿ ಇರೋದ ಕಾರಣಕ್ಕೋಸ್ಕರ ಆ ಸದನದಲ್ಲೇ ಆ ಸಂದರ್ಭದಲ್ಲಿ ಅವರು ಇರ್ಲಿಲ್ಲ. ಈ ರೀತಿ ಬೇರೆ ಬೇರೆ ಸಂದರ್ಭಗಳಲ್ಲಿ ಬೇರೆ ಬೇರೆ ವಿಷಯಗಳ ಮೂಲಕ ಬಿಜೆಪಿ ಅವರು ಎಲ್ಲ ಒಂದ್ ಕಡೆ ವೈಫಲ್ಯ ಸಾಧಿಸುವ ಮೂಲಕ ಆ ಒಂದ್ ರೀತಿ ನಾಗಪಾಟಲ್ಗೀಡಾದ್ರು. ಆ ಮೂಲಕ ಸರ್ಕಾರ ಸಿದ್ದರಾಮಯ್ಯನವರು ತಮ್ಮ ಒಂದು ಹೇಳಿ ತಮ್ಮ ಒಂದು ಏನು ಕಾರ್ಯವೈಖರಿ ಅಥವಾ ಧಾಟಿ ಆ ಮೂಲಕ ಸರ್ಕಾರವನ್ನ ಒಂದಷ್ಟು ಪೇಚಿಗೆ ಸಿಲುಕಿಸುವ ಬದಲಾಗಿ ಸಿದ್ದರಾಮಯ್ಯ ವಿಜೃಂಭಿಸಲಿಕ್ಕೆ ಅವಕಾಶ ಕೊಟ್ಟಂತಾಗಿದೆ. ಸಂಪತ್.
Thank you Rajappa ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.